ಮನೆ ಮದ್ದೊಂದು ತೋರಿಸ್ತಾ ಇದ್ದೇನೆ ನೋಡಿ.
ಮನೆ ಮದ್ದು ಮಕ್ಕಳಿಗೆ ಮಾಡುವ ವಿಧಾನ ನೋಡಿ.
ಜಾಯಿಕಾಯಿ, ಕಾಳುಮೆಣಸು, ಬಜೆ, ಹಿಪ್ಪಲಿ, ಒಣಶುಂಠಿ. ನೋಡಿ, ಕಾಳುಮೆಣಸನ್ನು ಫಸ್ಟ್ ಈ ಥರ ಸರಿಯಾಗಿ ಹರ್ಕೊಳ್ಬೇಕು. ತುಂಬ ಹಾಕಬಾರ್ದು, ಒಂದು ಸಾಕು ಚಿಕ್ಕ ಮಕ್ಕಳಿಗೆ. ಇದು ಮಕ್ಕಳಿಗೆ ಕೊಡುವಂಥದ್ದು. ಒಣಶುಂಠಿ ಕಫಕ್ಕೆಲ್ಲ ತುಂಬ ಒಳ್ಳೆಯದಾಗ್ತದೆ. ಮತ್ತು ಜಾಯಿಕಾಯಿ, ಅದು ನಿದ್ದೆಗೆ ಎಲ್ಲ ಒಳ್ಳೆಯದಾಗ್ತದೆ. ನಂತರ ನೋಡಿ ಹಿಪ್ಪಲಿ, ಅದು ಸ್ವಲ್ಪ ಖಾರ ಖಾರ ಇರ್ತದೆ, ತುಂಬ ಅರಿಬಾರ್ದು ಅದನ್ನು ಕೂಡ, ಸಣ್ಣ ಸಣ್ಣ ಕಾಳಿನಾಗೆ ಇರ್ತದೆ ಹಿಪ್ಪಲಿಯಲ್ಲಿ. ಜ್ಯೇಷ್ಠ ಮಧು, ಅದು ಕಫಕ್ಕೆ ತುಂಬ ಒಳ್ಳೆಯದು ನೋಡಿ. ಜ್ಯೇಷ್ಠ ಮಧು, ಜಾಯಿಕಾಯಿ, ಜ್ಯೇಷ್ಠ ಮಧು. ಇದು ಬಜೆ, ಇದು ಅಂತೂ ತುಂಬ ಒಳ್ಳೆಯದಾಗ್ತದೆ. ಇದು ಸ್ವಲ್ಪ ಜಾಸ್ತಿ ನಾವು ಕೊಡಬೇಕು ಮಕ್ಕಳಿಗೆ. ನೋಡಿ, ಈ ಕಷ್ಟದ ವರ್ಡ್ಸ್ ಎಲ್ಲ ಹೇಳುವಾಗ ಸ್ವಲ್ಪ ತೊದಲ್ತಾರೆ ನೋಡಿ, ಅಂಥವರಿಗೆ ಕೊಡಬೇಕು. ನನಗೆ ಕೂಡ ಅಜ್ಜಿ ಎಲ್ಲ ತುಂಬ ಕೊಟ್ಟಿದ್ದಾರೆ, ಆದರೆ ಕೆಲವೆಲ್ಲ ವರ್ಡ್ಸ್ ಹೇಳುವಾಗ ನನಗೆ ಕೂಡ ಸ್ವಲ್ಪ ಕನ್ಫ್ಯೂಸ್ ಆಗಿ ಹೆಚ್ಚು ಕಮ್ಮಿ ಆಗ್ತದೆ. ಆದರೆ ಎಂತ ಮಾಡೋದು ಹೇಳಿ, ಈಗ ಅಂದರೆ ಏಜ್ ಆಗುವಾಗ ಹಾಗೆ ಆಗ್ತದೆ ಅದು. ನೋಡಿ, ಈಗ ಮಗುವಿನ ಬಾಯಿಗೆ ಕೊಡ್ತೇನೆ ನಾನು. ಒಂದು ಸ್ಪೂನಷ್ಟು ಹೀಗೆ ಕೊಡಬೇಕು ಮಕ್ಕಳಿಗೆ.